ನಾವೇ ಊಹಿಸ್ಕೊಂಡ್ ಮಾಡ್ಬೇಕಾ ನೋಡ್ತೀನಿ ಫ್ಯಾಕ್ಟ್ ರಿಮೈನ್ಸ್ ಅಷ್ಟೇ ಮಗಳ ತಾಯಿ ವಿರುದ್ಧ ಹೇಳಲ್ಲ ನಮ್ಮಅಮ್ಮ ಅಂತ ಹೇಳ ಯಾರು ಹೇಳ್ತಾರೆ ಹೋಟೆಲ್ ಬಂದ್ಬಿಟ್ಟು ನಮ್ಮಅಮ್ಮ ಆದ್ರೆ ನಮ್ಮಅಪ್ಪ ಬೆಂಕಿ ಹಚ್ಚಿದ್ಲು ಅವ್ನು ಓಡೋದ ಅದಕ್ಕೆ ಅವ್ರ ಮಿಂಡಾ ಬಂದ್ಬಿಟ್ಟು ತಲೆ ಮೇಲೆ ಕಲ್ಲೆತ್ತಂತ ಸಾಕ್ಷಿ ಹೇಳ್ತಾರ ಅವೆಲ್ಲ ಹೇಳಕ್ ಆಗಲ್ಲ ಸಿಕ್ಸ್ ಡಿಪೋಸಿಷನ್ ಸಾಕ್ಷಿ ಹ್ಮ್ ಏಳು ವರ್ಷ ವಿದ್ಯಾರ್ಥಿ ಆಗಿದ್ದು ಸಾಕ್ಷಿ ಅದಾದ್ಮೇಲೆ ಸ್ವಾಮಿ ಮುಖ್ಯ ವಿಚಾರಣೆ ನನ್ನ ನನ್ನ ತಾಯಿ ಹೆಸರು ಅನ್ನಪೂರ್ಣ ತಂದೆ ಹೆಸರು ನಾರಾಯಣಜಿ ನನ್ನ ತಂದೆ ತಾಯಿಗೆ ಮೂರು ಜನ ಮಕ್ಕಳಿದ್ದು ನನ್ನನ್ನು ಹೊರತುಪಡಿಸಿ ಚಂದ್ರನ್ ಚಿನ್ಮಯ್ ಪ್ರಸ್ತಾಹ ನನ್ನ ತಂದೆ ಮೂರು ವರ್ಷದ ಹಿಂದೆ ತೀರಿಕೊಂಡಿರು ನನ್ನ ಜೀವಿತಾವಧಿಯಲ್ಲಿ ಬಡ್ಡಿ ನನ್ನ ಸ್ವಂತ ತಂದೆ ತಾಯಿ ಮೂರು ಜನ ವಾಸವಾಗಿದ್ದು ನನ್ನ ತಂದೆ ಜೀವಿತ ಅವಧಿಯಲ್ಲಿ ಕಿಂಗ್ ಫಿಶರ್ ಕಂಪನಿ ಎಲೆಕ್ಟ್ರಿಕಲ್ ಸೂಪರ್ವೈಸರ್ ಆಗಿ ಕೆಲಸ ಮಾಡುತ್ತಿದ್ದರು ಕೆಲಸಕ್ಕೆ ಬೆಳಿಗ್ಗೆ ಎಂಟು ಗಂಟೆಗೆ ಹೋಗಿ ಸಂಜೆ ಆರು ಗಂಟೆಗೆ ಬರಿದ್ರು ಕೆಲವೊಮ್ಮೆ ತಡವಾಗಿ ಬರುತ್ತಿದ್ದರು ನಾವು ವಾಸವಿದ್ದ ಮನೆಯ ಸುತ್ತಮುತ್ತಲು ಮನೆಗಳಿವೆ ನೆಕ್ಸ್ಟ್ ನನಗೆ ಚಾಸ ಟೂ ಮತ್ತು ತ್ರೀ ಗೊತ್ತಿಲ್ಲ ನಮ್ಮ ತಂದೆ ಜೀವಿತಾವಧಿಯಲ್ಲಿ ನಮ್ಮ ಮನೆಯಲ್ಲಿ ಯಾವಾಗಲೂ ಜಗಳ ನಡೆಯುತ್ತಿತ್ತು ನನ್ನ ತಂದೆ ತಾಯಿ ಯಾವ ವಿಚಾರಕ್ಕೆ ಗಲಾಟೆ ನನಗೆ ಗೊತ್ತಿಲ್ಲ ನನ್ನ ತಂದೆ ಕುಡಿದು ಬಂದು ನನ್ನ ತಾಯಿ ಜೊತೆ ನನ್ನ ಜೊತೆ ಗಲಾಟೆ ಮಾಡುತ್ತಿದ್ದೆ ನಮ್ಮ ತಂದೆ ಪೆಟ್ರೋಲ್ ಮತ್ತು ಸಿಮೆಂಟ್ ಹಾಕಿಕೊಂಡು ಬೆಂಕಿ ಹಚ್ಚಿಕೊಂಡರು ಆಗ ನಾನು ನಮ್ಮ ನೀರು ತರಲು ಆಚೆಗೆ ಬಂದಿದ್ದೆ ಸಮಯದಲ್ಲಿ ನನಗೂ ಸಹ ಕೈ ಸಮಯದಲ್ಲಿ ನನ್ನ ತಂದೆ ಹೊರಗಡೆ ಬಂದು ಚರಂಡಿಯ ಒಳಗೆ ಬಿದ್ದರು ಚರಂಡಿಯಲ್ಲಿ ಬಿದ್ದು ಸತ್ತರು ತದನಂತರ ಅಕ್ಕಪಕ್ಕದ ಪೊಲೀಸರು ವಿಷಯ ತಿಳಿದು ಪೊಲೀಸ್ ಸ್ಥಳಕ್ಕೆ ಬಂದರು ಅಕ್ಕಪಕ್ಕದವರು ವಿಚಾರಿಸಿ ತದನಂತರ ತಂದೆ ಮೃತದೇಹ ಆಂಬುಲೆನ್ಸ್ ಆಸ್ಪತ್ರೆಗೆ ಸಾಗಿಸಿದರು ಸತನಂತರ ದೊಡ್ಡಪ್ಪ ಚ ಬಂದು ವರದರಾಜು ಜ್ಯೋತಿ ಬಂದರು ತಂದೆಯವರು ಬೆಕ್ಕಿ ಹಂಚುವ ಸಮಯದಲ್ಲಿ ಪ್ಯಾಂಟ್ ಮತ್ತು ಶರ್ಟ್ ಮೈ ಮೇಲೆ ಇತ್ತು ಸುಟ್ಟು ಹೋಗಿತ್ತು ನಾನು ಅಮ್ಮ ಮನೆಯಿಂದ ಹೊರಗಡೆ ಓಡಿ ಬರುವಾಗ ಅದರ ಬೆಂಕಿ ನನಗೆ ತಗಿ ನನಗೆ ಗಾಯವಾಯಿತು ಘಟನೆ ನಡೆದ ದಿನ ನನ್ನ ತಾಯಿ ನಮ್ಮ ತಂದೆಯನ್ನು ಊಟ ಮಾಡಲು ಎಬ್ಬಿಸಿದ್ರು ಆಗ ನಮ್ಮ ತಂದೆ ನನ್ನ ತಾಯಿ ವಿರುದ್ಧ ಗಲಾಟೆ ಮಾಡಿದರು ಆ ಸಮಯ ನಮ್ಮ ತಾಯಿ ಹೊರಗಡೆ ಇದ್ದರು ನಾನು ದೇವರ ಮನೆಯಲ್ಲಿ ಇದ್ದೆ ಇದ್ದಕ್ಕಿದ್ದಂತೆ ಬೆಂಕಿ ಒಳಗೆ ಹೊಗೆ ಬರಲು ಪ್ರಾರಂಭಿಸಿತು ನೋಡಿದಾಗ ನನ್ನ ತಂದೆ ಬೆಂಕಿ ಹಚ್ಚಿಕೊಂಡಿದ್ದರು ನನ್ನ ತಂದೆಯೇ ಬೆಂಕಿಯನ್ನು ಹಚ್ಚಿಕೊಂಡರು ಆಗ ಸಮಯ ಮಧ್ಯೆ ಇವ್ರ ಇದ್ರೆ ಎಕ್ಸ್ ಎಕ್ಸ್ರೇ ಕಣ್ಣೆ ಸಿ ಟಿವಿ ಕ್ಯಾಮರಾನೆ ವಕೀಲರೇ ಹೆಂಗೆ ಕೇಳ್ತಾ ಇದೀನಿ ನೀವು ದೇವ್ರ ಮನೇಲಿ ಇದ್ರಿ ಹೊಗೆ ಬಂತು ಹೂಗಾಟ ಕಿರ್ಚಾಟ ಕೇಳ್ತು ಹ್ಮ್ ಮುಂದೆ ಬೆಂಕಿ ಆಗ ಸಮಯ ಮಧ್ಯೆ ಹನ್ನೆರಡು ಗಂಟೆ ಆಯ್ತು ಬೆಂಕಿ ಸೋಫಾ ಸುಟ್ಟು ಸುಟ್ಟಿತ್ತು ನಮ್ಮ ಮನೆಯ ತುಂಬಾ ಹೊಗೆ ತುಂಬಿತ್ತು ಸಾಕ್ಷಿ ಫೋಟೋ ನೋಡಿ ಗುರುತಿಸಿ ಸದರಿ ಫೋಟೋ ನಮ್ಮ ಮನೆ ಫೋಟೋದಲ್ಲಿ ಕಾಣುವ ವಸ್ತುಗಳನ್ನು ಸಹ ಗುರುತಿಸಿದಳು ಸದರಿ ಫೋಟೋ ನೀಪಿತ್ರಿ ಎಂದು ಗುರುತಿಸಿದಳು ಸಾಕ್ಷಿ ಆರೋಪಿಯನ್ನು ನೋಡಿ ನನ್ನ ತಾಯಿ ಎಂದು ಗುರುತಿಸಿದ ಸಾಕ್ಷಿ ಎರಡನೇ ಆರೋಪಿಯನ್ನು ನೋಡಿ ತೋರಿಸಿರುವುದಿಲ್ಲ ಈ ಕುರಿತು ಪೊಲೀಸರನ್ನು ವಿಚಾರಣೆ ಮಾಡಿರ್ತಾರೆ ಈ ಹಂತದಲ್ಲಿ ಹಾಸ್ಟೆಲ್ ಆಗಿ ತಂದೆ ಬೆಳಿಗ್ಗೆ ಎಂಟು ಗಂಟೆ ಯಾಕೆ ಓದ್ತೀರಿ ಹಾಸ್ಟೆಲ್ನೆಲ್ಲ ರಾಮಕೃಷ್ಣ ದೊಡ್ಡಪ್ಪನ ಚಿಕ್ಕಪ್ಪನ ರಾಮಕೃಷ್ಣ ಅಕ್ಯೂಸ್ ನಂಬರ್ ಟೂ ಇಸ್ ಎ ನೇಬರ್

ನಿಮ್ ಕೇಳ್ಬೇಕಾದಾಗ ಬಂದು ಕೇಳ್ತೀನಿ ಅವ್ರೇನಾದ್ರೂ ಹೇಳೋದಿದ್ರೆ ನೋಡೋಣ ಮೆಟ್ರಲ್ ವಿಟ್ನೆಸ್ ಆಗೋ ತನಕ ಕಾಯೋಣ ಅಂದ್ರೆ ಕಾಯೋಣ ಯಾರೋ ಒಬ್ರು ಕೊಟ್ಟಿರೋದನ್ನ ಹೇಳ್ಬಿಟ್ಟು ಕಾಣೆ ಕೇಳಿ ಅಂತ ಹೇಳಿದ್ರೆ ದೇವ್ರ ಮನೇಲಿ ಇದ್ರನ್ನೆಲ್ಲ ಕೇಳ್ಬಿಟ್ಟು ಸರ್ ಯಾವ ಮಗ್ಳೂನು ತಾಯಿ ವಿರುದ್ಧ ಸಾಕ್ಷಿ ಹೇಳೋದಿಲ್ಲ ಗೊತ್ತಾಯ್ತಲ್ಲ ಯಾವ ಮಗ್ಳುನು ತಾಯಿ ವಿರುದ್ಧ ಸಾಕ್ಷಿ ಹೇಳೋದಿಲ್ಲ ತಂದೆ ಸತ್ತಾಗಿದೆ ತಾಯಿಗಿನೂ ಕಳ್ಕೊಳ್ಳಕ್ ಯಾರು ತಯಾರಾಗಿರಲ್ಲ ಆ ಪ್ರಶ್ನೆ ಉದ್ಭವ ಆಗಲ್ಲ ಮುಂದಿನ ನೋಡೋಣ ಹೇಳ್ತಾಳೆ ಚರಂಡಿಗೆ ಬಿದೋಬಿಟ್ಲು ಅಂತ ಬಿದೋ ಬಿಟ್ಟ ನಮ್ಮಪ್ಪ ಅಲ್ ಸತ್ತೋಗ್ಬಿಟಾಟ್ಸ್ ದಟ್ ಇಸ್ ಕಂಟ್ರಿ ಅದಕ್ಕೋಸ್ಕರ

ಡಿಪೋಷನ್ ದಿ ೂಶನ್ ಏನ್ರಿ ಎಲ್ಲರೂ ಆಟ ನೀವೇನ್ ಮಾಡ್ತೀರಿ ನೋಡಿ ಅದನ್ನ ಕಾಪಿ ಇಸ್ಕೊಂಡು ನೋಡಿ ಗೊತ್ತಾಯ್ತಲ್ಲ ನಿಮ್ಮವ್ರು ಯಾರು ಹೇಳಲ್ಲ ನೋಡ್ತೀನಿ ನಾವೇ ಊಹಿಸ್ಕೊಂಡ್ ಮಾಡ್ಬೇಕಾ ಇಲ್ಲ ನೋಡ್ತೀನಿ ಫ್ಯಾಕ್ಟ್ ರಿಮೈನ್ಸ್ ಅಷ್ಟೇನೇ ಮಗಳ ತಾಯಿ ವಿರುದ್ಧ ಹೇಳಲ್ಲ ನಮ್ಮಅಮ್ಮ ಆದ್ರೆ ಗೆತ್ತೋ ಅಂತ ಹೇಳ ಯಾರು ಹೇಳ್ತಾರೆ ಹೋಟೆಲ್ ಬಂದ್ಬಿಟ್ಟು ನಮ್ಮಅಮ್ಮ ಆದ್ರ ಗಿತಿ ನಮ್ಮಅಪ್ಪ ಬೆಂಕಿ ಹಚ್ಚಿದ್ಲು ಅವ್ನ್ ಓಡೋದ ಅದಕ್ಕೆ ಅವ್ರ ಮಿಂಡಾ ಬಂದ್ಬಿಟ್ಟು ತಲೆ ಮೇಲೆ ಕಲೆ ಕಲೆತಾಕ್ತ ಸಾಕ್ಷಿ ಹೇಳ್ತಾರ ಅವೆಲ್ಲ ಹೇಳಕ್ ಆಗಲ್ಲ ಅದಕ್ಕೆ ಆ ಸ್ಟೈಲ್ ಆಗಿದಳ ಹೇಳ್ತಾಳೆ ಅವ್ರ ತಂದೆ ಅಲ್ಲಿಂದ ಅವಳಿಗೆ ಏನ್ ಬೇಕು ಅದನ್ನ ಆಶೀರ್ವಾದ ರೀಸನ್ ಬೇಕಲ್ಲ ಸರ್ ಮೊದಲನೇ ದಿನದಿಂದಲೇ ನಿಮ್ಗೆ ಎಕ್ಕುಟ್ಟೋಗಿತ್ತು ಅಂದ್ರೆ ಮಕ್ಳೇನ್ ಸುಮ್ ಸುಮ್ನೆ ಆಗ್ಬಿಡತಾ ಇಲ್ಲ ಪಕ್ಕದ ಮನೆ ಒಂದೇ ನಮ್ಮ ಉತ್ತರ ಕೊಡಿ ಈಗ ಪ್ಲೀಸ್ ಟೆಲ್ಮಿ गोलिंग सर्कमस्टा प्रासिकूशन अस्टेज विपोज टू हेवर व्यू दि मैटर वाट इज देखो सो मेन व्यूज इन दें द जस्टिस मेटरबल Morally you may be right, I may be right, but that is not we are required to do. Indian courts are courts of law. We dispose of the case in accordance with law, not as per the moral conscience nor there is any common law, like England. You understand that?